ಯಾರ್ದಾರ ಪಾರಿವಾಳ ಇಲ್ಲ ಅಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸಿದ್ರೆ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ. ಸೊ ಗೈಸ್, welcome video ಪಾರಿವಾಳ ಸೇಲ್ಗೆ ನೋಡ್ರಿ. ಅಡ್ರೆಸ್ ಬಂದ್ಬಿಟ್ಟು ಕೋಲಾರ ಡಿಸ್ಟಿಕ್ಕು ಮಾಲೂರು ತಾಲೂಕು ಅಂತ ಹೇಳಿದ್ದಾರೆ. ಮಾಸ್ತಿ ಹೋಬಳಿ ದೊಡ್ಡದಾಮಳ್ಳಿ ಅವ್ರ ಊರು ಬಂದ್ಬಿಟ್ಟಂತೆ. ಟ್ರಾನ್ಸ್ಪೋರ್ಟೇಷನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವ್ರ ಹತ್ರ ಬಂದ್ಬಿಟ್ಟು ಎಷ್ಟೊಂದು ಹಕ್ಕಿಗಳು ಸೇಲಿಗಿದೆ ನೋಡ್ರಿ. ಪ್ರೈಸ್ ಬಂದ್ಬಿಟ್ಟು ಎಲ್ಲ ವೀಡಿಯೋದಲ್ಲೇ ಕಾಣುತ್ತೆ. ಬ್ರೀಡಿಂಗ್ ಪೇರ್ ಇದೆ ಅಂತ ಹೇಳಿದ್ದಾರೆ ನೋಡ್ರಿ. ಎಲ್ಲ ಬ್ರೀಡಿಂಗ್ ಪೇರು ಮತ್ತು ಸಿಂಗಲ್ ಹಕ್ಕಿಗಳಿದ್ದಾವೆ ಅಂತ ಹೇಳಿದ್ದಾರೆ. ಚೆನ್ನಾಗಿದೆ ನೋಡ್ರಪ್ಪ, ಎಲ್ಲ ಹಕ್ಕಿಗಳು ಮರಿ ಮಾಡಿರೋಂಥ ಹಕ್ಕಿಗಳು ಇದ್ದಾವೆ ಅವ್ರ ಹತ್ರ ಬಂದ್ಬಿಟ್ಟು. ಹೆಚ್ಚಿನ ಡೀಟೇಲ್ಸ್ಗೆ ಅವನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಗೊಳ್ಳಿ. ನಿಮ್ಮದು ಏನೋ ಸಣ್ಣ ನೋಡ್ಕೊಂಡ್ರೆ ನನ್ನ ನಂಬರ್ ವಿಡಿಯೋ ಫ್ರಂಟ್ ಇರುತ್ತೆ, ಅದಕ್ಕೆ ವಿಡಿಯೋ ಕಳ್ಸ್ರೆ ಮಾಡ್ಕೊಡ್ತೀವಿ. ಅರ್ಧಾರ ಪಾರಿವಾಳ ಇಲ್ಲಾಂದರೆ ಬರ್ಡ್ಸ್ ಏನಾರು ಸಣ್ಣ ನೋಡ್ಕೊಂಡ್ರೆ ನಮಗೆ ವೀಡಿಯೋಸ್ ಕಳ್ಸ್ರೆ ಮಾಡ್ಕೊಡ್ತೀವಿ. ಚೆನ್ನಾಗಿದೆ ನೋಡ್ರಪ್ಪ ಎಲ್ಲ ಹಕ್ಕಿಗಳು. ಒಬ್ಬರೇ ತಗೊಂಡ್ರೆ ಐದು ಸಾವಿರಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಹಕ್ಕಿನೂ ಐದು ಸಾವಿರಕ್ಕೆ ಮಾಡ್ಕೊಡ್ತಾರಂತೆ. ಫುಲ್ ಕಮ್ಮಿಗೆ ಕೊಟ್ಬಿಡ್ತೀನಿ ಒಬ್ಬರೇ ತೊಗೊಂಡ್ರೆ ಯಾರು ಅಂತ ಹೇಳಿದ್ದಾರೆ. ಲಾಟಾಗಿ ಒಬ್ಬರೇ ಎತ್ಕೊಂಡ್ರೆ ಕಮ್ಮಿಗೆ ಮಾಡ್ಕೊಡ್ತಾರಂತೆ. ಸಿಂಗ್ ಸಿಂಗಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡ್ರಿ. ಯಾರು ಲಾಟಾಗಿ ಎತ್ಕೊಂಡಂಗಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಗೊಳ್ರಪ್ಪ.